ನೋಡಿ ಸರ್, ಇದು ಹಳೆ ಶೆಡ್ಗಳು ಈ ಥರ ಆಲ್ಟ್ರೇಷನ್ ಮಾಡ್ತಿದ್ದೀವಿ ನಾವು.
ಸೊ ಅಂದರೆ ಆಲ್ರೆಡಿ ಶೆಡ್ ಮಾಡಿರೋದು ಆಲ್ಟ್ರೇಷನ್ ಮಾಡ್ಕೊಡ್ತೀರಾ?
ಇದು ಹಾಂ, ಮಾಡ್ಕೊಡ್ತೀವಿ.
ಎಲ್ಲ ಮೆಟೀರಿಯಲ್ ನಿಮ್ಮದೇ, ಮ್ಯಾನ್ ಪವರ್ ನಿಮ್ಮದೇ, ಫುಲ್ ಎಲ್ಲ ಮಾಡ್ಕೊಡೋದಕ್ಕೆ 1.5 ಲಕ್ಷ 2 ಲಕ್ಷ ಹತ್ತತ್ರ ಆಗುತ್ತೆ.
ಹಾಂ ಹಾಂ, 2 ಲಕ್ಷ ಆಗುತ್ತೆ.
So depend upon material.
ಹಾಂ, Metal
ನಮಗೆ ಸ್ವಲ್ಪ ಗೇಜಾಗೆ ಸ್ವಲ್ಪ ಸ್ಟ್ರೆಂತ್ ಮಾಡಿಕೊಡಿ ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಹಿದಾಯತ್ ಖಾನ್ ಅಂತ,
ಹಾಂ ಹಾಂ, ನಿಮ್ಮ ಓನರ್ ಹೆಸರು?
ಶ್ರೀನಿವಾಸ್ ಅಂತ, ಉದ್ರಾಮನಹಳ್ಳಿ ಕ್ರಾಸಿಂಗಿಂದ
ಕುದ್ರಮನಹಳ್ಳಿ ಕ್ರಾಸಿಂಗು, ಶಿರಾ ತಾಲೂಕು ಬರುತ್ತೆ.
ಶಿರಾ ತಾಲೂಕು ಬರುತ್ತೆ.
ಸೊ ನೀವೇನೇನು ಮಾಡ್ಕೊಡ್ತೀರಾ? ಕುರಿ ಶೆಡ್ ಮಾಡ್ತಾ ಇದ್ದೀರಿ, ನಾನು ನೋಡ್ದಂಗಿಲ್ಲ ಈಗ.
ಕುರಿ ಶೆಡ್ಗಳು ಮಾಡ್ತೀವಿ, ಮೇಕೆ ಶೆಡ್ಡು, ದನ ಶೆಡ್ಗಳು ಎಲ್ಲ ತರಹದ ಮಾಡಿಕೊಡ್ತೀವಿ.
ಹಾಂ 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 ಹಾಂ. ಅಂದರೆ ಯಾವ ರೀತಿ ಮಾಡ್ತೀರಾ ಈಗ? ಮುಂಚೆ ಮಾಡೋದಕ್ಕೆ ಈಗ ಏನು ಡಿಫ್ರೆನ್ಸ್ ಇದೆಯಾ? ಯಾವ ಥರ ಮಾಡ್ತಿದ್ದೀರಾ?
ಈಗ ಎಲ್ಲ ಈ ಥರ ಮ್ಯಾಟ್ಗಳನ್ನು ಹೊಸ ಬಂದಿದೆ, ಅದೇ ಟೈಪು ಮಾಡಿಕೊಡ್ತೀವಿ.
ಹಾಂ ಹಾಂ ಹಾಂ
ನಿಮಗೆ ಬೇರೆ ಟೈಪ್ ಅಂದರೂ ಮಾಡಿಕೊಡ್ತೀವಿ.
ಹಾಂ.
ನಿಮಗೆ ಯಾವ ಸೆಲೆಕ್ಷನ್ ಆಗುತ್ತೆ ಆ ಟೈಪ್ ಮಾಡಿಕೊಡ್ತೀವಿ.
ಯಾವ ರೀತಿ ಅಂದರೆ ಜಾಗ ಇಷ್ಟೇ ಇರಬೇಕಂತ ಇಲ್ಲ,
ಇಲ್ಲ, ಎಷ್ಟಿದ್ರೂ ನಡೀತೆ, ಮಾಡಿಕೊಡ್ತೀವಿ, ದೊಡ್ಡ ಮಾಡಿಕೊಡ್ತೀವಿ.
ಎಷ್ಟಿದ್ರೆ ನಡೆಯುತ್ತೆ. ನಿಮ್ಗೆ ಚಿಕ್ಕದಾಗ ಬೇಕಂದ್ರೆ ಚಿಕ್ಕದಾಗ ಮಾಡ್ಕೊಡ್ತೀರಾ, ದೊಡ್ಡದಾಗಂದ್ರೆ ದೊಡ್ಡದಾಗ ಮಾಡ್ಕೊಡ್ತೀರಾ. ಸೊ ಮೆಟೀರಿಯಲ್ ಎಲ್ಲ ನೀವೇ ತರ್ತೀರಾ ಇಲ್ಲ ಅವರೆಲ್ಲ ಕೊಡಿಸ್ತಾರಾ ರೈತರು?
ನಮ್ಮಂದರೆ ಒಪ್ಪಂದ ತಗೊಳ್ತೀವಿ, ಅವ್ರಿಗೂ ಅಂದರೆ ಅವರೇ ಕೊಡಿಸ್ತಾರೆ.
ಹಾಂ,
ಮೆಟಲ್ ಥರನೂ ಮಾಡ್ತೀವಿ.
ಎರಡು ಥರನೂ ಮಾಡ್ತೀರಾ? ಮೆಟೀರಿಯಲ್ ಕೊಟ್ಟರೆ ಬಂದು ಮಾಡೋಗ್ತೀರಾ, ಲೇಬರು.
ಹಾಂ, ಲೇಬರ್ ಮಾಡ್ತೀವಿ. ಹಾಂ, ನಮ್ದಂದರೆ ಒಪ್ಪಂದ ಮಾಡ್ತೀವಿ.
ಹ್ಞೂ. ಅಂದರೆ ಅಡಿಗೆ ಎಷ್ಟು ಅಂತ ಚಾರ್ಜ್ ಮಾಡ್ತೀರಾ ಹೆಂಗೆ ಶೆಡ್ಗೆ ಅಂತ?
ಹಾಂ, ಅಡಿ ಲೆಕ್ಕ ಮಾಡ್ತೀವಿ.
ಅಡಿ ಲೆಕ್ಕ ಮಾಡ್ತೀರಾ?
ಹ್ಞೂ, ಸ್ಕ್ವೇರ್ ಫೀಟು ಲೆಕ್ಕ ಮಾಡ್ತೀವಿ.
ಹಾಂ ಹಾಂ, ಸ್ಕ್ವೇರ್ ಫೀಟ್ ಲೆಕ್ಕ.
ಹ್ಞೂ
ಸೊ ಈಗ ಕುರಿ ಶೆಡ್ ಮಾಡೋದಕ್ಕೆ ಮೇಯ್ನ್ ಏನೇನು ಬಳಸ್ತೀರಾ ನೀವು?
ಹ್ಞೂ,
ಈಗ ಪೂರ್ತಿ ಒಂದು ಶೆಡ್ ಮಾಡ್ಬೇಕಂದ್ರೆ ಏನೇನು ಬೇಕಾಗುತ್ತೆ ನೀವು?
ನಮ್ಮ ಮಾಮೂಲಿ ಮೆಟಲ್ ಪೈಪು, ಶೀಟು, ಎಲ್ಲ ಅಂಗಲ್ಲು ಪೈಪು ಎಲ್ಲ.
ಹಾಂ ಹ್ಞೂ ಹಾಂ ಹ್ಞೂ ಎಲ್ಲ ಬಳಸ್ತೀರಾ.
ಹಾಂ
ಸೊ ಇದು ನೋಡಿದ್ರೆ ಮುಂಚೆ ದೆಬ್ಬೆ ಹಾಕಿದ್ರು ಅನ್ಸುತ್ತೆ, ದೆಬ್ಬೆ ಎಲ್ಲ ಕಿತ್ತಾಕಿದ್ದಾರೆ.
ಹಾಂ, ಇದು ಹಳೆ ಟೈಪ್ ಇತ್ತು, ಈಗ ಹೊಸ ಟೈಪ್ ಈ ಥರ ಬರುತ್ತೆ.
ಹಾಂ, ಸೊ ಎಲ್ಲ ಕಿತ್ಬಿಟ್ಟು ಎಲ್ಲ ಏನು ಮ್ಯಾಟ್ ಥರ ಹಾಕ್ತಿದ್ದೀರಾ?
ಹಾಂ, ಮ್ಯಾಟ್ ಟೈಪ್.
ಹಾಂ. ಸೊ ಈ ಮ್ಯಾಟ್ ಹಾಕೋದ್ರಿಂದ ಏನು ಕುರಿಗೆ ಏನು ಪ್ರಾಬ್ಲಮ್ ಆಗಲ್ಲ?
ಏನಾಗಲ್ಲ, ಏನು ಸಮಸ್ಯೆ ಏನಿಲ್ಲ, ಕ್ಲೀನಾಗಿರುತ್ತೆ, ಸೇಫ್ಟಿ ಇರುತ್ತೆ.
ಹಾಂ, ಕಂಫರ್ಟಬಲ್. ಹಾಂ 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 ಹಾಂ.
ಅಡಿಕೆ ಅಂದರೆ ಜಾಸ್ತಿ ಯೂಸ್ ಆಗ್ದಂಗೆ ತೆಗಿದ್ದಾಗಬೇಕು.
ಹೌದು, ಅದು ಕಾಲುಗಳು ಸಿಗಾಕೊಳ್ಳೋ ಚಾನ್ಸ್ ಇರುತ್ತೆ, ಮತ್ತು ಗಂಜೆಲ್ಲ ಬಿಟ್ಕೊಂಡಾಗ ಅದು ಕೊಳತು ಒಂಥರ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ.
ಹಾಂ, ಸಿಕ್ಕಾಕಂತ. ಹಾಂ, ಬೀಳ್ಕೊಂತೈತೆ. ಹ್ಞೂ, ಇರುತ್ತೆ.
ಸೊ ಇದಾದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ.
ಹ್ಞೂ
ಸೊ ಈಗ ಒಂದು ಶೆಡ್ ಮಾಡೋದಕ್ಕೆ ಮಿನಿಮಮ್ ಎಷ್ಟು ಈಗ ಒಂದು 50 ಕುರಿ ಸಾಕ್ತೀನಿ, 100 ಕುರಿ ಸಾಕೋದಕ್ಕೆ ಎಷ್ಟು ಶೆಡ್ ಮಾಡಬೇಕಾಗುತ್ತೆ, ಖರ್ಚು ಎಷ್ಟು ಬರ್ಬೋದು ನಿಮ್ಮ ಕಡೆಯಿಂದ ಪೂರ್ತಿ ಮಾಡ್ಕೊಡ್ಬೇಕಂದ್ರೆ?
ಹ್ಞೂ ಹ್ಞೂ, ಬರುತ್ತೆ ಒಂದು 2 ಲಕ್ಷ, 1.5 ಲಕ್ಷ ಬರುತ್ತೆ, ಸಾಕ್ಬೋದು.
ಹಾಂ, 100 ಕುರಿ ಆರಾಮ ಸಾಕ್ಬೋದು. ಎಲ್ಲ ಮೆಟೀರಿಯಲ್ ನಿಮ್ಮದೇ, ಮ್ಯಾನ್ ಪವರ್ ನಿಮ್ಮದೇ, ಫುಲ್ ಎಲ್ಲ ಮಾಡ್ಕೊಡೋದಕ್ಕೆ 1.5 ಲಕ್ಷ 2 ಲಕ್ಷ ಹತ್ತತ್ರ ಆಗುತ್ತೆ.
ಹಾಂ ಹಾಂ, 2 ಲಕ್ಷ ಆಗುತ್ತೆ.
So depend upon material.
ಹಾಂ, Metal
ನಮಗೆ ಸ್ವಲ್ಪ ಗೇಜಾಗೆ ಸ್ವಲ್ಪ ಸ್ಟ್ರೆಂತ್ ಮಾಡಿಕೊಡಿ ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹಾಂ, ಇಲ್ಲ ಸಿಂಪಲಾಗಿ ಮಾಡಿಕೊಡಿ ಅಂದರೆ ಕಮ್ಮಿ ಆಗುತ್ತೆ.
ಹ್ಞೂ, ಕಮ್ಮಿ ಆಗುತ್ತೆ. ಹಾಂ ಹಾಂ,
ಹ್ಞೂ, ಅವ್ರ ಕಡೆಯಿಂದ ಏನಾದರೂ ಮೆಟೀರಿಯಲ್ ಕೊಟ್ಟರು ನೀವು ಹಂಗೂ ಮಾಡ್ಕೊಡೋಕ್ಕೂ ರೆಡಿ.
ರೆಡಿ.
ಹಾಂ ಹಾಂ ಸರ್, ಹೇಳಿ ಯಾವ ಥರ ಕೆಲಸ ಮಾಡ್ತೀವಿ?
ನೋಡಿ ಸರ್, ಈ ಥರ ಮೆಶ್ ಬರುತ್ತೆ ಸುತ್ತ.
ಹಾಂ, ಮೆಶ್ ರೆಡಿ ಬರುತ್ತಾ ನೀವು ಮಾಡ್ಕೊಂಡಿರೋದಾ?
ಇಲ್ಲ, ಇದು ರೆಡಿ ಬರುತ್ತೆ. ನಾವು ಫ್ರೇಮ್ ಹಾಕಿ ಈ ಥರ ಮೆಶ್ ಕುಣಿಸ್ತೀವಿ.
ಹಾಂ ಹಾಂ, ಓಕೆ, ಸೈಡಲ್ಲಿ.
ಹ್ಞೂ, ಈ ಥರ ಪೈಪ್ಗಳು ಬರುತ್ತೆ.
ಹಾಂ ಹಾಂ ಹಾಂ.
MS pipe ಈ ಥರ ಪ್ಲಾಟುಗಳು ಬರುತ್ತೆ, 2 ಇಂಚು
ಸೊ ಈ ಫ್ಲಾಟ್ ಹಾಕೋ ಉದ್ದೇಶ ಈ ಥರ ಮ್ಯಾಟ್ ಅಡ್ಜಸ್ಟ್ ಮಾಡಿ.
ಮ್ಯಾಟೆ ಕುತ್ಕೊಳ್ಳೋಕೆ ಇದು.
ಹಾಂ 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 ಹಾಂ.
ಈ ಥರ ದೋಣಿಗಳೂ ಬರುತ್ತೆ
ಹ್ಞೂ
ಈ ಥರ.
ಹ್ಞೂ. ಸರ್, ಇದು ಹೆಂಗೆ ಮ್ಯಾಟ್ ಹಾಕಿದ್ರಲ್ಲ, ಆಮೇಲೆ ಇದು ಏನು ಮೇವು ಹಾಕೋದಕ್ಕೆ ಮಾಡಿದ್ರಲ್ಲ, ಸೊ ಅದೇನು ಯಾವ ಥರ ಸ್ಟೀಲ್ ತಗಡಿಂದ ಏನದು?
ಹಾಂ, ಈ GS sheet, ಅದು GS sheet ಥರ ಬರುತ್ತೆ.
ಜೆ ಸೀಟಾ ಅದು? ಹಾಂ ಹಾಂ ಹಾಂ
ತುತ್ತಿ ಏನು ಹಿಡಿಯಲ್ಲ, ರಶ್ಶು ಕ್ವಾಲಿಟಿ ಐತೆ.
ಹಾಂ ಹಾಂ ಹಾಂ. ಕ್ವಾಲಿಟಿ ಐತೆ.
ಹಾಂ,
ಸೊ ಇದೆಲ್ಲ ಮ್ಯಾಟ್ ಯಾವ ಥರ ಹಾಕ್ತೀರಾ?
ಫೈಬರ್ಗಳು ಮ್ಯಾಟ್ ಬರುತ್ತೆ ಈ ಥರ, ಸೇಫ್ಟಿ ಇರುತ್ತೆ,
ಹ್ಞೂ ಹ್ಞೂ.
ಏನು ತೊಂದರೆ ಏನು ಆಗಲ್ಲ.
ಸೊ ನೀಟಾಗಿ ಕುತ್ಕೊಳ್ಳುತ್ತಲ್ಲ?
ಹಾಂ, ಏನು ನೀರು ಗೀರಿಗೆ ಏನಾಗಲ್ಲ, ಸೇಫ್ಟಿ ಇರುತ್ತೆ.
ಹಾಂ. ಹ್ಞೂ. ಸೊ ಇದು ಆಲ್ರೆಡಿ ಮುಂಚೆ ಮಾಡಿರೋ ಶೆಡ್ನ ಮತ್ತೆ ಆಲ್ಟರ್ನೇಟ್ ಮಾಡ್ತಾ ಇದ್ದಾರೆ ದೆಬ್ಬೆ ತೆಗೆದ್ಬಿಟ್ಟು ಎಲ್ಲ ಈಗ ಬೇರೆ ಥರ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ.
ಹಾಂ, ಆಟ್ರ್ ಮಾಡ್ತಾರದು. ಹಾಂ, ಆಲ್ಟ್ರೇಷನ್ ಮಾಡ್ತಾರದು. ಮೊದಲು ಹಳೆ ಶೆಡ್ ಇದು, ಈಗ ಮ್ಯಾಟ್ ಹಾಕಿ ಡೆಕೋರೇಷನ್ ಮಾಡ್ತೀವಿ.
ಹಾಂ, ಹಳೆ ಶೆಡ್. ಹಾಂ, ಸರಿ ಸರ್.
ನೋಡಿ ಸರ್, ಇದು ಹಳೆ ಶೆಡ್ಗಳು ಈ ಥರ ಆಲ್ಟ್ರೇಷನ್ ಮಾಡ್ತಿದ್ದೀವಿ ನಾವು.
ಸೊ ಅಂದರೆ ಆಲ್ರೆಡಿ ಶೆಡ್ ಮಾಡಿರೋದು ಆಲ್ಟ್ರೇಷನ್ ಮಾಡ್ಕೊಡ್ತೀರಾ?
ಇದು ಹಾಂ ಮಾಡ್ಕೊಡ್ತೀವಿ.
ಇದರಲ್ಲಿ ಏನೇ ಕೆಲಸ ಮಾಡಿದ್ದೀರಾ?
ಇದು ಮ್ಯಾಟ್ ಹಾಕ್ತಿದ್ದೀವಿ ಸರ್. ಈ ಕಡೆ ಹಳೆ ಹಳೆ ದಬ್ಬೆ ಐತೆ, ಅದು ತೆಗ್ಬಿಟ್ಟು ಈ ಥರ ಮ್ಯಾಟ್ಗಳು ಹಾಕ್ತಿದ್ದೀವಿ.
ಹಾಂ, ಈ ಥರ ಇರೋದನ್ನ. ಓಹೋ, ಇದು ಹಳೆ ಟೈಪು.
ಹಳೆ ಟೈಪು ಈಗ ಹೊಸ್ದಾಗಿ ಟೈಪ್ ಮಾಡ್ತಿದ್ದೀವಿ ಮ್ಯಾಟ್ಗಳು. ಈ ಥರ ಬರುತ್ತೆ ಮ್ಯಾಟ್ಗಳು.
ಹಾಂ. ಸೊ ಇದೆಲ್ಲ ನೀವು ಜಾಲರೆಲ್ಲ ನೀವೇನೇ ಹಾಕಿರೋದು?
ಹಾಂ, ನಾವೇ ಸರ್
ಹ್ಞೂ ಹ್ಞೂ ಹ್ಞೂ.
ಪ್ರತಿಯೊಂದು ಮಾಡಿಕೊಡ್ತೀವಿ ಈ ಥರ.
ಹಾಂ, ಕುರಿ ಶೆಡ್ ಆಗ್ಬೋದು, ಹಸುಗಳ ಶೆಡ್ ಆಗ್ಬೋದು.
ಹಾಂ, ತಿರ್ಗಾ ನೀರು ಕುಡಿಯೋಕ್ಕೆ ಈ ಥರ ಬರುತ್ತೆ. ಕುರಿಗಳು ಈ ಥರ ನೀರು ಕುಡಿಯೋದು ಹಿಂಗೆ ಬಂದು ಹಿಂಗೆ ವೆಲ್ಡಿಂಗ್ ಮಾಡ್ತೀವಿ ಹಿಂಗೆ ನೀರು ಕುಡಿಯೋಕ್ಕೆ.
ಓ, ಬೇಕಂದರೆ ಡಬ್ಬ ತೆಗೆದ್ಬಿಟ್ಟು ಚೆಲ್ಬಿಟ್ಟು ಮತ್ತೆ ಇಡ್ಬೋದು, ನೀರು ಹಾಕೋಬೋದು.
ಹಾಂ, ನೀರು ಹಾಕ್ಕೋಬೋದು, ನೀರು ಹಾಕ್ಕೋಬೋದು. ಹ್ಞೂ.
ಹ್ಞೂ ಹ್ಞೂ. ಸೊ ಈ ಮ್ಯಾಟಲ್ಲಿ ಯಾವ ಥರ ಕೂರ್ಸಿದ್ರಿ ಸರ್? ಇದು ತೋರಿಸಿದೆ, ಇಲ್ಲಿ ಕೂರ್ಸಿದ್ರಲ್ಲ.
ಹಾಂ, ಈ ಥರ ಲಾಕಿಂಗ್ ಇರುತ್ತೆ ಇದ್ರಾಗೆ ನೋಡಿ ಸರ್, ಈ ಥರ ಲಾಕ್ ಇರುತ್ತೆ.
ಹಾಂ, Okay okay.
Locking ಹೋಗಿ ಪ್ರೆಸ್ಸಿಂಗ್ ಆಗುತ್ತೆ ಹಿಂಗೆ ಈ ಥರ.
ಹಾಂ ಹಾಂ.
ಈ ಥರ ಬಂದು ಪ್ರೆಸ್ ಆಗಿಬಿಟ್ಟಿದೆ ಹಿಂಗೆ ಈ ಥರ.
ಕೂತ್ಕೊಳ್ಳೋದು ನೀಟಾಗಿ.
ಹಾಂ, ನೀಟಾಗಿ ಕುತ್ಕೊಂತೆ.
ಹ್ಞೂ
ಈ ಕುರಿ ಹತ್ತಕ್ಕೆ ಸ್ಟೆಪ್ ಹಾಕ್ತಿದ್ದೀವಿ.
ಹ್ಞೂ. ಸ್ಟೆಪ್ ಹಾಕ್ತೀರಾ?
ಹಾಂ,
ಸೊ ಇದು ಏನು ಹಾಕ್ತೀರಾ ಈಗ ಸೈಡಲ್ಲಿ? ಆಂಗ್ಲರ್ ಹಾಕಿದ್ದೀರಾ?
ಇದು ರೀಪರ್ ಬರುತ್ತೆ,
ರೀಪರು. ಹಾಂ ಹಾಂ ಹಾಂ.
ರೀಪರ್ನಾಗೆ ಹೋಗುತ್ತೆ.
ರೀಪರ್ನ ಮೇಲೆ ಹೋಗೋ ಥರ ಮಾಡಿ.
ಹಾಂ, ಇಲ್ಲಿ ಡೋರ್ ಬರುತ್ತೆ, ಈ ಕಡೆ ಡೋರ್ ಬರುತ್ತೆ.
ಹ್ಞೂ ಹ್ಞೂ. ಆ ಕಡೆ ಜಾಲರ ಇದೆಯಲ್ಲ, ಆ ಥರ ಸೈಡಲ್ಲಿ.
ಹಾಂ, ಸೈಡ್ನಾಗೆ
ಹಾಂ
ಆರಾಮಾಗಿ ಕುರಿಗಳು ಹೋಗಿ ಸಲೀಸಾಗಿ ಬರುತ್ತೆ.
ಹಾಂ. ಸಲೀಸಾಗಿ ಬರುತ್ತೆ. ಆಮೇಲೆ ಇನ್ನೊಂದು ಗಾಳಿನೂ ಬೆಳಕಿಗೆ ಏನು ಸಮಸ್ಯೆ ಇರಲ್ಲ.
ಏನು ಸಮಸ್ಯೆ ಇಲ್ಲ.
ಹಾಂ.
ಸೊ ಆಲ್ರೆಡಿ ಶೆಡ್ ಇರೋದನ್ನೇ ಆಲ್ಟ್ರ್ ಮಾಡ್ತಾ ಇದ್ದೀರಾ?
ಏನಾಗಿ ಆರ್ಡ್ರ್ ಮಾಡ್ತೀವಿ.
ಹಾಂ ಹಾಂ. ಈಗ ಹೊಸ ಶೆಡ್ ಅಂದ್ರೆ ಮಾಡ್ಕೊಡ್ತೀರಿ ನೀವು?
ಹಾಂ, ಮಾಡಿಕೊಡ್ತೀವಿ.
ಹ್ಞೂ. ಸರ್, ಈಗ ಚಿಕ್ಕದಾಗೆ ನಮಗೊಂದು 50,000ದಾಗ ಇಲ್ಲ ಒಂದು 60,000 ಶೆಡ್ ಮಾಡಬೇಕು, ಜಾಗ ಕಡಿಮೆ ಇದೆ, ನಾವು ಒಂದು 20 ಮರಿ ಇಲ್ಲ 50 ಮರಿ ಮೇಯಿಸ್ತೀವಿ ಅಂತ ಹೇಳ್ತಾರೆ.
ಹಾಂ, ಅದಕ್ಕೂ ಮಾಡಿಕೊಡ್ತೀವಿ.
ಸೊ ಜಾಗ ದೊಡ್ಡದಾಗಿದ್ರು ಮಾಡ್ತೀರಾ,
ಮಾಡ್ತೀವಿ, ಚಿಕ್ಕದಿದ್ರೂ ಮಾಡ್ತೀವಿ. ಹ್ಞೂ, ಮಾಡ್ತೀವಿ.
ಚಿಕ್ಕದಿದ್ರು ಮಾಡ್ತೀರಾ? ಹಾಂ ಹಾಂ ಹಾಂ,
ಜಾಗ ಎಷ್ಟೈತೆ ಅಷ್ಟು ರೆಡಿ ಆಗುತ್ತೆ.
ರೆಡಿಯಾಗಿ ಮಾಡ್ತೀರಾ.
ಹ್ಞೂ.
ಸೊ ನಿಮ್ಮ ಓನರ್ ನಂಬರ್ ನೆನಪಿದೆಯಾ?
ಹಾಂ
ಹೇಳಿ, ನಿಮ್ಮ ನಂಬರ್ ಏನೋ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ.
ಹಾಂ.
ಸೊ ನಂಬರ್ ಹೇಳಿ, ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೇಕಂತ.
91102634991 Srinivas ಅಂತ.
91. ಶ್ರೀನಿವಾಸ್ ಅಂತ.
ಹಾಂ, ಅವ್ರ ಕಡೆಯಿಂದ ಕೆಲಸಗಳನ್ನು
ಸೊ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವುದೇ ರೀತಿ ಶೆಡ್ಗಳಾಗಲಿ, ಬೇರೆ ದನ ಶೆಡ್ಗಳಾಗಲಿ,
ಹಾಂ, ಕೆಲಸ ಎಲ್ಲ ಮಾಡ್ತೀವಿ.
ವೆಲ್ಡಿಂಗ್ ಕೆಲಸ ಇರಲಿ, ಏನೇ ಇರಲಿ, ಎಲ್ಲ ಮಾಡ್ತೀರಾ?
ಹಾಂ, ಮಾಡಿಕೊಡ್ತೀವಿ.
ಹಾಂ ಹಾಂ. ಸರ್, ಈಗ ಮಾಡ್ತಾ ಇದ್ದೀರಲ್ಲ ಇದು, ಇಲ್ಲಿ ಎಷ್ಟು ಕುರಿ ಸಾಕ್ಬೋದು ಈ ಕಡೆ?
ಹ್ಞೂ, ಒಂದು 200 ಕುರಿ ಸಾಕ್ಬೋದು.
ಇದರಲ್ಲಿ 200 ಕುರಿ ಸಾಕ್ಬೋದು. ಹಾಂ ಹಾಂ.
ಹಾಂ, ಸಾಕ್ಬೋದು.
ಸೊ ಈಗ ಈ ಕಡೆ ಇನ್ನೊಂದು ಬ್ಯಾಚ್ ಮಾಡ್ಕೊಳ್ಬೋದು, ಎರಡು ಬ್ಯಾಚ್ ಇದೆ.
ಹಾಂ, ಮಾಡ್ಕೋಬೋದು. ಹಾಂ,
ಸೊ ಆ ಕುರಿ ಈ ಕಡೆಗೂ ಸಹ ಬಿಡ್ಬೋದು ಬೇಕಂದರೆ, ಎರಡು ಕಡೆ ಬಿಡ್ಕೋಬೋದು.
ಈ ಕಡೆನೂ ಬಿಡ್ಕೋಬೋದು.
ಇಲ್ಲಿ ಸೆಂಟ್ರಲ್ ಮೇವೆಲ್ಲ ಹಾಕೊಳ್ಳೋ ಥರ ಮಾಡಿದ್ದೀರಾ?
ಹಾಂ, ಮೇವು ಇಲ್ಲಿ ಇದು ಬರುತ್ತೆ, ಮೇವು ಹಾಕೋದು ಇಲ್ಲಿಗೆ ಇಲ್ಲಿ ಬರುತ್ತೆ.
ಹ್ಞೂ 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 ಹಾಂ ಹಾಂ.
ಈ ಥರ ಮೇವು ಹಾಕೋದು ಬರುತ್ತೆ.
ಮೇವು ಹಾಕೋದಕ್ಕಿದೆ.
ಹ್ಞೂ.
ಹೊಸ್ದಾಗಂದ್ರೆ ಅದಕ್ಕೆ ಶೀಟೆಲ್ಲ ಬೇಕು, ಆಂಗ್ಲರ್ಗಳೆಲ್ಲ ಬೇಕಾಗುತ್ತೆ. ಹೊಸ್ದಾಗಿ ಮಾಡಿಸ್ತೀವಿ ಅಂದರೆ ಈಗ ಹಳೆ ಶೀಟ್.
ಹಾಂ, ಹೊಸ್ದಾಗ ಅಂದರೆ ಜಾಪಾನ್ ಶೀಟ್ ಬರುತ್ತೆ, ಮೇಲೆ ಸುತ್ತ ಎಲ್ಲ ಚೈನ್ ಲಿಂಕ್ ಮೆಶ್ ಬರುತ್ತೆ.
ಹಾಂ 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 ಹಾಂ.
ನೀವು ಯಾವ ಟೈಪ್ ಹೇಳ್ತೀವಿ ಆ ಟೈಪು ಮಾಡಿಕೊಡ್ತೀವಿ.
ನೀವು ಯಾವ ಥರ ಹೇಳಿದ್ರು ಮಾಡ್ಕೊಳಕ್ಕೆ ರೆಡಿ ನೀವು.
ರೆಡಿ ಇದ್ದೀವಿ.
ಸೊ ನಾವು ಹೇಳ್ದಂಗೆ ಮಾಡಿಸ್ಕೊಬೇಕು ಆ ಥರ ಏನಿಲ್ಲ, ನೀವು ಹೇಳ್ದಂಗೆ ರೈತರು ಯಾವ ಥರ ಕೇಳಿದ್ರೆ ಆ ಥರ ಮಾಡ್ತಾರೆ.
ಏನೂ ಇಲ್ಲ, ಏನೂ ಇಲ್ಲ, ಆ ಥರ ಮಾಡಿಕೊಡ್ತೀವಿ.
ಹ್ಞೂ. ಸೊ ಇದು ಈ ಥರ ಐಟಮ್ ಮಾಡೋಕ್ಕೆ ಏನಾದ್ರು ಕಾರಣ ಇದೆಯಾ? ಯಾಕಂದ್ರೆ ನೆಲ ಬಿಟ್ಟು ಸ್ವಲ್ಪ ಐಟಮ್ ಮಾಡಿದಾರಲ್ಲ.
ಹಾಂ, ಇದು ಕೆಳಗೆ ಕೋಳಿನೂ ಸಾಕ್ಕೋಬೋದು, ಗೊಬ್ಬರ ಬರುತ್ತಲ್ಲ ಕೆಳಗಡೆ ಬರುತ್ತೆ, ಅದು ಏನು ಸಮಸ್ಯೆ ಏನೂ ಇಲ್ಲ, ಕ್ಲೀನು ಇರುತ್ತೆ.
ಹಾಂ. ಓ, ಪಿಸಿಕೆ ಎಲ್ಲ ಕೆಳಗಡೆ ಬೀಳುತ್ತೆ. ಹಾಂ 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 ಹಾಂ. ಸೊ ವೆಲ್ಡಿಂಗ್ ಎಲ್ಲ ತಂದಿದ್ದೀರಾ?
ಹಾಂ ಸರ್.
ನಿಮ್ಮದೆಲ್ಲ ಫುಲ್ ಎಲ್ಲ ಸೆಟ್ ಇದೆ ಹಂಗಾದ್ರೆ?
ಹಾಂ, ಶೆಟ್ ಐತೆ, ಇಲ್ಲ ವೆಲ್ಡಿಂಗ್ ಎಲ್ಲ ಐತೆ, ಎಲ್ಲ ಟೂಲ್ಸ್ ಎಲ್ಲ ಐತೆ.
ಹಾಂ, ಟೂಲ್ಸ್ ಎಲ್ಲ ಇದೆ.
ಹಾಂ, ಸ್ಟಾಪ್ ಮಾಡಿದ್ದೀವಿ.
ಸೊ ಈಗ ಪವರ್ ಹೋಗಿರೋದಕ್ಕೆ ಕೆಲಸ ಸ್ಟಾಪ್ ಮಾಡಿದ್ದೀರಾ? ಹಾಂ ಹಾಂ.
ಹಾಂ,
ಸೊ ಈಗ ಅಂದರೆ ಪೂರ್ತಿ ಲೆಂತ್ಗಳು ಬರೋಲ್ಲ, ಅಲ್ಲೇ ಜಾಯಿಂಟ್ ಹೊಡೆದಿದ್ದಾರೆ.
ಜೈಂಟ್ ಇದು 20 ಅಡಿ ಬರುತ್ತೆ, ಮಿಕ್ಕಿದ್ದೆಲ್ಲ ನಾವು ಜೈಂಟ್ ಹಾಕಿ ಎಲ್ಲ ಮಾಡಿ.
ಹಾಂ, ಎಲ್ಲ ಮಾಡ್ಕೊಡ್ತೀವಿ ನೀಟಾಗಿ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ.
ಏನಾನ ಆದರೆ ನೀರು ಹೊಡ್ಕೋಬೋದು, ಏನು ಸಮಸ್ಯೆ ಇಲ್ಲ, ಫೈಬರ್ದು ಅದು.
ಹಾಂ, ಆಮೇಲೆ ಫೈಬರ್ದು ನೀವು ಒಂದು ಬ್ಯಾಚ್ ತರ್ತೀರಾ, ಮೇಯಿಸಿದಾದ್ಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೋಬೋದು.
ಹಾಂ ಹಾಂ, ನೀರು ಕ್ಲೀನ್ ಮಾಡ್ಕೋಬೋದು.
ಹಾಂ. ಸೊ ಏನಾದ್ರು ಕಾಯಿಲೆ ಗೀಲೆ ಆ ಥರ ಇದ್ದಾಗ ನೀವು ಹೊರಗಡೆ ಕುರಿ ಬಿಟ್ಬಿಟ್ಟು ಕ್ಲೀನ್ ಮಾಡ್ಕೋಬೋದು.
ಹಾಂ, ಕ್ಲೀನ್ ಮಾಡ್ಕೋಬೋದು.
ಹ್ಞೂ. ಸೊ ಒಂದು ಸ್ವಲ್ಪ ಅಡ್ವಾನ್ಸ್ ಆಗಿದೆ ಅಲ್ಲ ಮುಂಚೆಗಿಂತ.
ಹಾಂ
ಈಗ ಅಲ್ಲಿಗೆ ನೋಡಿ, ಇಲ್ಲಿ ಈ ಕಡೆ ಅಲ್ಲಿಗೆ ಹಾಕಿದ್ರಣ್ಣ, ಅಲ್ಲಿಗೆ ಹಾಕಿ.
ಹಾಂ, ಇದು ಮಾಮೂಲಿ ಫಸ್ಟ್ ಸ್ಟಾರ್ಟಿಂಗ್ ಬಂದಿದ್ದು ಈ ಥರ ಹಲ್ಗೆಗಳು.
ಹಾಂ ಹಾಂ ಹಾಂ.
ಈಗ ಇದಾದಮೇಲೆ ಫೈಬರಿಂದು ಈ ಥರ ಹೊಸ್ದಾಗೆ ಫೈಬರಿಂದ ಬರ್ತದೆ.
ಫೈಬರ್ದು. ಸೊ ಇದು ತುಂಬ ಸ್ಟ್ರೆಂತ್ ಇರುತ್ತಲ್ಲ?
ಫೈಬರ್ದು ಸ್ಟ್ರೆಂತ್ ಐತೆ, ಏನು ಸ್ಟ್ರೆಂತ್ ಐತೆ.
ಹಾಂ ಹಾಂ.
ಹಾಂ ಹಾಂ.
ಕ್ವಾಲಿಟಿನೂ ಐತೆ, ಸ್ಟ್ರೆಂತೂ ಐತೆ.
ಉಲ್ಟಾ ಹಿಡೀರಿ, ನನ್ನ ಕಡೆ ಹಿಡೀರಿ.
ಈ ಥರ ಬರುತ್ತೆ.
ಅಲ್ಲ ಅಲ್ಲ, ಈ ಕಡೆ ನನ್ನ ಕಡೆ ತಿರುಗಿಸಿ. ಹಾಂ, ಇದು ಸ್ಟ್ರೆಂತ್ ಐತೆ.
ಹಾಂ, ಕಾಲು ಬೀಳಲ್ಲ, ಗ್ಯಾಪು ಕಮ್ಮಿ ಐತೆ, ಕರೆಕ್ಟಾಗೈತೆ ಗ್ಯಾಪ್.
ಸೊ ಕುರಿಗಳು ಕಾಲನ್ನು ಇದ್ರೊಳಗೆ ಹೋಗೋದಿಲ್ಲ. ಹಾಂ ಹಾಂ, ಕರೆಕ್ಟಾಗಿದೆ.
ಹಾಂ,
ಹಾಂ, ಮತ್ತೇನು ಗಂಜು ಪಿಚ್ಗೆ ಎಲ್ಲ ನೀಟಾಗಿ ಹೋಗೋದು.
ಏನು ನೀಟಾಗಿ ಹೋಗಿ ಏನು.
ಹ್ಞೂ. ಸೊ ಈಗ ಅಲ್ಲಿಗೆ ಇದಕ್ಕಿಂತ ಇದು ಬೆಟ್ರಾಗಿದೆ ಹಂಗಾದ್ರೆ.
ಹಾಂ, ಇದು ಬೆಟ್ಟಾಗತ್ತೆ.
ಏನಣ್ಣ, ಏನು ಡಿಫ್ರೆನ್ಸ್ ಈಗ ಅಲ್ಲಿಗೆ ಹಾಕೋದು ಮತ್ತು ಇದು ಹಾಕೋದಕ್ಕೆ ಏನು ಡಿಫ್ರೆನ್ಸು?
ಇದು ಬರೀ ಚೇಂಜ್ ಮಾಡಿಸ್ಬೇಕು ಹಲ್ಗೆಗಳು ಎಲ್ಲ ನೀರು ಬಿದ್ದು ಇದಾಗಿ ಇದಾಗುತ್ತೆ ಗಂಜು.
ಹಾಂ, ಓ, ಗಂಜು ಹಾಕೊಂಡು ನೀರು ಬಿದ್ದು ಅಲ್ಲಿಗೆ ಹಾಳಾಗೋ ಚಾನ್ಸ್ ಜಾಸ್ತಿ.
ಹಾಂ ಹಾಂ, ಜಾಸ್ತಿ.
ಹಾಂ
ಅದಕ್ಕೆ ಈ ಥರ ಇದ್ದರೆ ಭಾಳ ಸೇಫ್ಟಿನೂ ಇರುತ್ತೆ, ಕ್ಲೀನಾಗಿರುತ್ತೆ.
ಹಾಂ, ಕ್ಲೀನಾಗಿರುತ್ತೆ.
ಹಾಂ ಹಾಂ, ಕ್ಲೀನ್ ಮಾಡ್ಕೋಬೋದು.
ಒಂದು ಬ್ಯಾಚ್ ಆದಂಗೆ ನೀವು ಹೇಳ್ದಂಗೆ ಕ್ಲೀನ್ ಮಾಡ್ಕೋಬೋದು ನೀರು ಹೊಡೆದು.
ಹ್ಞೂ,
ಹಾಂ, ಸರಿ ಸರಿ,
ಇದು ನೋಡಿ ಕ್ವಾಲಿಟಿನೂ ಐತೆ.
ಕ್ವಾಲಿಟಿ ಇದೆ.
ಹ್ಞೂ, ಕ್ವಾಲಿಟಿ.
ಹೌದು. ಹ್ಞೂ. ಅಣ್ಣ, ಈಗ ಹೇಳಿದ್ರೆ ಕುರಿ ಶೆಡ್ಡು ಹಸು ಶೆಡ್ ಎಲ್ಲ ಮಾಡ್ತೀವಂತ.
ಹ್ಞೂ ಹ್ಞೂ.
ಸೊ ಇದು ಬಿಟ್ಟು ಬೇರೆ ಶೆಡ್ಗಳು ಏನಾರು ಮಾಡ್ಕೋತೀರಾ?
ರೇಷ್ಮೆ ಶೆಡ್ಡು, ಈರುಳ್ಳಿ ಶೆಡ್ಡು, ವಾಸ ಇರೋಕ್ಕೆ ಶೆಡ್ಡು, ಈ ಥರದ್ದು ಎಲ್ಲ ಮಾಡಿಕೊಡ್ತೀವಿ.
ಹಾಂ ಹಾಂ ಹಾಂ, ಏನೇ ಕೇಳಿದ್ರು ಮಾಡ್ಕೊಡ್ತೀವಿ ಒಟ್ಟಿಗೆ.
ಮಾಡಿಕೊಡ್ತೀವಿ.
ಹ್ಞೂ, ಓಕೆ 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 ಅಣ್ಣ, ಆಯಿತು. ತುಂಬ thanks ಅಣ್ಣ.